ವೀಕ್ಷಕರೇ, ನೀವೀಗಾಗಲೇ ಗಮನಿಸಿರಬಹುದು, ನಿನ್ನೆ ಇದೇ ಡಿ ಕೆ ಶಿವಕುಮಾರ್ Gruhalaxmi ಹಣವನ್ನ ನಾವು ಪ್ರತಿ ತಿಂಗಳ ಎಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ವಿಜಯನಗರದಲ್ಲಿ ನಿನ್ನೆ ಆಗಿದ್ದು ಡಿ ಕೆ ಶಿವಕುಮಾರ್ದು. ಆದ್ರೆ ಇವತ್ತು ರಾಹುಲ್ ಗಾಂಧಿ ಹೇಳ್ತಾರೆ, ಪ್ರತಿ ತಿಂಗಳ ನಾವು ಚುನಾವಣಾ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ವಿ, ಪ್ರತಿ ತಿಂಗಳ ಎರಡು ಸಾವಿರ ಹಣವನ್ನ ನಾವು ಮಹಿಳೆಯರಿಗೆ ಕೊಟ್ಟೆ ಕೊಡ್ತೀವಿ ಅಂತೇಳಿ. ಆದರೆ ಡಿ ಕೆ ಶಿವಕುಮಾರ್ ಹೇಳೋದು ಕೊಡಲ್ಲ ಅಂತ ಹೇಳಿ, ರಾಹುಲ್ ಗಾಂಧಿ ಹೇಳ್ತೀವಿ ಕೊಡ್ತೀವಿ ಅಂತೇಳಿ. ನೋಡಿ, ನೀವೇ ಕೇಳಿಸ್ಕೊಳ್ಳಿ ಯಾವ ರೀತಿ ಇದೆ.
congress party की सरकार को दो साल पूरे हुए हैं
ಕರ್ನಾಟಕ ರಾಜ್ಯದಲ್ಲಿ congress ಸರ್ಕಾರ ಎರಡು ವರ್ಷದ ಅವಧಿನ ಈಗ ಪೂರ ಮಾಡಿದೆ.
और हमने चुनाव के समय आपसे वायदे किए थे,
ನಾವು ಕೂಡ ಚುನಾವಣೆಯ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹಲವಾರು ಆಶ್ವಾಸನೆಗಳನ್ನ ಕೊಟ್ಟಿದ್ದೆವು.
पांच गारंटी देने के वायदे किए थे।
ನಾಲ್ಕು ಗ್ಯಾರಂಟಿಗಳು ಕೊಡಂತ ನಿಮ್ಗೆ ಆಶ್ವಾಸನೆ ನಾವು ಕೊಟ್ಟಿದ್ವು.
बीजेपी के लोगों ने कहा कि congress पार्टी ये काम पूरा नहीं करेगी।
ಬಿಜೆಪಿ ಪಾರ್ಟಿಯವರು ಹೇಳಿದ್ರು, congress ಪಕ್ಷ ಕೊಟ್ಟಂತ ಐದು ಆಶ್ವಾಸನೆಗಳನ್ನ ಯಾವುದೇ ಕಾರಣಕ್ಕೂ ಅವ್ರ ಕೈಲಿ ಈಡೇರ್ಸಕ್ ಸಾಧ್ಯ ಇಲ್ಲ ಅಂದ್ರು.
प्रधानमंत्री ने कहा कि ये काम नहीं किया जाएगा।
ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಹೇಳಿದ್ರು, ಈ ಒಂದು ಕಾರ್ಯಕ್ರಮನ ಕಾರ್ಯ congress ಪಕ್ಷ ಅನುಷ್ಠಾನಕ್ಕೆ ತರಕ್ ಸಾಧ್ಯವಿಲ್ಲ ಅಂತೇಳಿ.
हमारा पहला वायदा, पहली गारंटी Gruhalaxmi दो हजार रुपए प्रति महीना एक करोड़ महिलाओं को।
ನಮ್ಮ ಮೊದಲನೇ ಆಶ್ವಾಸನೆ, ನಾವು ಕೊಟ್ಟಂತ ಮೊಟ್ಟ ಮೊದಲನೇ ಗ್ಯಾರಂಟಿ Gruhalaxmi ಯೋಜನೆಯನ್ನ ನಾವು ಘೋಷಣೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಕೋಟಿ ಕುಟುಂಬಗಳ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿನ ಪ್ರತಿ ತಿಂಗಳು ಕೊಡಂತ ಘೋಷಣೆ ಮಾಡಿದ್ವು.
आज।
ಈಗ Gruhalaxmi ಹಣ ಯಾವಾಗ ಬಿಡುಗಡೆ ಮಾಡ್ತೀರಿ? ಇನ್ನು ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ ಸರ್, ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ.
ಯಾರು ಹೇಳಿದ್ದು? ನಾವು ನೋಡ್ರಿ, ತಿಂಗ್ಳಿಗೆ ತಿಂಗ್ಳಿಗೆ ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರಬೇಕು, ನೀವು ಟ್ಯಾಕ್ಸ್ ಕಟ್ಟ ಕಟ್ತಾ ಇರಬೇಕು, ನಾವು ಅದನ್ನು ಕೊಡ್ತಾ ಇರ್ತೀವಿ.
Sir D K Suresh ಅವರು ಕೆ ಎಂ ಎಫ್
ಈಗ ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರಪ್ಪ, ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ, ಅವ್ನು ಕಾಂಟ್ರಾಕ್ಟ್ ಮಾಡಿ ಮಾಡಕ್ಕೆ ದುಡ್ಡು ಬರ್ತದಾ? ಎರಡು ವರ್ಷ, ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇವೆಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗೆ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದು ಸಲ ಕೊಡ್ತೀವಿ ಅಂತೇಳಿ.
ಸರ್ ಡಿ ಕೆ ಸುರೇಶ್ ಅವರೇನು ಕೆ ಎಂ ಎಫ್ ಅಧ್ಯಕ್ಷ?